ಸ್ನೇಹಿತರೆ ನಮಸ್ಕಾರ. ಏನಪ್ಪ ಅಂದರೆ, ಈ AI technology ಬಂದ್ಬಿಟ್ಟು ಏನೇನೋ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಂಥ ಮಣ್ಣು ತಿನ್ನೋ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಒಳ್ಳೆ ಕೆಲಸ ಮಾಡಿ. ಈ ಥರ ಮಾಡಿದ್ದಕ್ಕೆ ಅವನು ಯಾವ ಅಯೋಗ್ಯ ಮಾಡಿದ್ದಾನೆ, ಅವನ ಮೇಲೆ FIR ಆಗಿದೆ, ಅವ್ನು ಹುಡುಕ್ತಾ ಇದ್ದಾರೆ, ಇನ್ನೂ ಸಿಕ್ಕಿಲ್ಲ, ಸಿಕ್ಕೇ ಸಿಗ್ತಾನೆ, ಎಲ್ಲೂ ಹೋಗಲ್ಲ. ಯಾರೂ ಕೂಡ ದಯವಿಟ್ಟು ಫೇಕ್ ಅಕೌಂಟ್ ಮಾಡ್ಕೊಂಡು, ಯಾರ್ದಾರಾಗಿರ್ಬೋದು, ಅದು ಮುಖ್ಯಮಂತ್ರಿಯವರಾಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಯಾರು ಬೇಕಾರಾಗಿರ್ಬೋದು, ಇಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಯಾಕಂದ್ರೆ ಬೇಕಾದಷ್ಟು ವಿಚಾರಗಳಿದ್ದಾವೆ, ನೀವೆಲ್ಲರನ್ನೂ ಪ್ರಶ್ನೆ ಮಾಡಿ. ಯಾರು ಏನಿಲ್ಲಿ ಪ್ರಶ್ನಾತೀತ ನಾಯಕರಿಲ್ಲ, ಎಲ್ಲ ನಾಯಕರನ್ನು ನಾವು ಪ್ರಶ್ನೆ ಮಾಡ್ಬೋದು. ಒಂದು ನಿಮಿಷ ದಯವಿಟ್ಟು ಆ ವಿಡಿಯೋ ನೋಡಿ, ಯಾವ ರೀತಿ ಮಾಡಿದ್ದಾರೆ. ಈ ಥರ ಮಾಡೋದು ತಪ್ಪು. ಆ ಥರ ಮಾಡಿರೋರನ್ನ ನಿಜವಾಗ್ಲೂ ಒಂದು ಏನಪ್ಪ ಅಂದರೆ ಕಾರ್ ಕುಡಿಯೋಕೆ ತುರುಕ್ಬೇಕು ಅವ್ರಿಗೆ. ಯಾಕಂದ್ರೆ ಮುಂದೆ ಈ AI technology ಇದರಲ್ಲಿ ಏನೇನು ಮಾಡ್ತಾಯಿದಾರೆ ಗೊತ್ತಿಲ್ಲ, ಏನೇನೋ ಮಾಡ್ತಾಯಿದ್ದಾರೆ, ಏನೇನೋ ಕೆಪ್ರ ಕೆಪ್ಪರುಗಳ ಥರ ಎಲ್ಲ ಆಡ್ತಾ ಇದ್ದಾವೆ. ಯಾರ್ಯಾರೋ ಹೋಗಿ ಏನೇನೋ ಮಾಡೋದು. ಆ ಹುಲಿ ಇಲ್ಲ ಅಂದರೂ ಕೂಡ ಯಾವುದೋ ಮಾಲೊಳಗಡೆ ಒಂದು ಹುಲಿ ತಗೊಂಬಂದು ಬಿಟ್ಟಿದ್ದಾರೆ. ಈ ರೀತಿ ಎಲ್ಲ ಮಾಡ್ತಾಯಿದ್ದೀರಾ, ಇದು ಮಾಡೋದು ತಪ್ಪು. ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ, ಒಳ್ಳೆ ವಿಚಾರಗಳನ್ನು ಮಾಡಿ. ನೀವು ಮುಖ್ಯಮಂತ್ರಿಗಳನ್ನು ಪ್ರಶ್ನೆ ಮಾಡಿ, ಪ್ರಧಾನಮಂತ್ರಿಗಳನ್ನೂ ಪ್ರಶ್ನೆ ಮಾಡಿ, ಎಲ್ಲ ಮಂತ್ರಿಗಳನ್ನು ಪ್ರಶ್ನೆ ಮಾಡಿ, ಯಾರೂ ಬೇಡ ಅನ್ನಲ್ಲ, ಒಳ್ಳೆ ರೀತಿಲಿ ಮಾಡಿ. ದಯವಿಟ್ಟು ಆ ವಿಡಿಯೋ ನೋಡಿ, ಆಮೇಲೆ ನೆಕ್ಸ್ಟ್ ಒಂದು 2 ನಿಮಿಷ ಮಾತಾಡ್ತೇನೆ. ನೋಡಿ, ಯಾರೇ ಆಗಲಿ ಈ ಥರ ಮಾಡೋದು ತಪ್ಪು. AIನ ಈ ಥರ ಕೆಟ್ಟದಕ್ಕೂ ಉಪಯೋಗಿಸ್ಕೋಬೇಡಿ, ಒಳ್ಳೇದಕ್ಕೆ ಉಪಯೋಗಿಸ್ಕೋಬೇಡಿ. ಅದು ಬಂದಿರೋದು ಒಳ್ಳೇದಕ್ಕೆ, ಒಳ್ಳೆ ಟೆಕ್ನಾಲಜಿನ ಈ ಥರ ಮಾಡೋಕ್ಕೆ ಹೋಗಬೇಡಿ. ಇದು ತಪ್ಪಿದು, ಇದು ಯಾವನೇ ಮಾಡಿದ್ರು ತಪ್ಪೇ ಇದು. ಯಾಕಂದರೆ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳನ್ನ ಈ ರೀತಿ ಮಾಡೋಕ್ಕೆ ಹೋಗಬೇಡಿ ನೀವು. ಬೇರೆ ಏನಾರ ಮಾಡ್ಕೊಳ್ಳಿ, ಯಾವನಾರ ಸಿನಿಮಾದಲ್ಲಿ ಮಾಡಿರಿ. ಈ ಥರ ಯಾಕ್ರಿ ಮಾಡ್ತೀರ? ಥೂ ಥೂ, ನಿಮ್ಮ ಮಕ ಮುಚ್ಚ. ಈ ಥರ ಮಾಡಿಸ್ಕೊಂಡು ನೋಡಿ, ಇವತ್ತು ಈ ಥರ ಮಾಡಿರೋರಿಗೆ FIR ಹಾಕಿದ್ದಾರೆ. ಅಂದರೆ ಇನ್ನೊಂದು ಸತಿ ಜೀವಮಾನದಲ್ಲಿ ಅವನು ಇನ್ಸ್ಟಾಗ್ರಾಮಲ್ಲಿ ಇಂಥವು ಮಾಡಬಾರ್ದು. ಪ್ರಧಾನಮಂತ್ರಿಗಳಿಗಾದ್ರೂ ಸರಿ, ಮುಖ್ಯಮಂತ್ರಿಗಳಾದ್ರೂ ಸರಿ, ಇನ್ನು ರಾಜಕಾರಣಿಗಳಿಗೆ ಯಾರ್ದಾರು ಸರಿ, ಇಂಥ ಕಚಡ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಎಲ್ಲರಿಗೂ ಕೆಟ್ಟ ಹೆಸರೇ, ಎಲ್ಲರಿಗೂ ಕೆಟ್ಟ ಹೆಸರು ಇದು. ಇಂಥದಕ್ಕೆ ಯಾಕೆ ಉಪೇಕ್ಷೆ ಅಂತೀರಿ ನೀವು? ಬೇರೆದು ಮಾಡಿ, ಅವ್ರನ್ನ ಪ್ರಶ್ನೆ ಮಾಡಿ ನೀವು. ಯಾರಾಗಲಿ ಈ ರೀತಿ ಮಾಡೋರಿಗೆ ಇದು ತಪ್ಪು, ಇದು ಮಾಡಿರೋದು. ಈ ರೀತಿ ಮಾಡೋರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಅವನ ಜೀವಮಾನದಲ್ಲಿ ಇನ್ನೂ ಸರಿ ಈ ಥರ ಮಾಡಬಾರ್ದು, ಇಲ್ಲ ಇನ್ಸ್ಟಾಗ್ರಾಮ್ಗೆ ಬರಬಾರ್ದು ಅವನು ಈ ಥರ ಮಾಡೋರು. ಯಾಕಂದರೆ ಒಳ್ಳೆ ವಿಚಾರ ಮಾಡೋರಿಗೂ ಇವತ್ತು ಕೆಟ್ಟ ಹೆಸರು ಬರ್ತಾ ಇದೆ. ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ, ಬೇಕಾದಷ್ಟು ವಿಚಾರಗಳಿದ್ದಾವೆ, ಮಾಡಿ. ನಿಮ್ಮನ್ನ ಯಾರು ಬೇಡ ಅನ್ನಲ್ಲ, ನಿಮ್ಮನ್ನ ಯಾರು ಹಿಡ್ಕೊಳ್ಳಲ್ಲ. ನಿಮ್ಮ ನೆಟ್ಟು, ನಿಮ್ಮ ಕರೆನ್ಸಿ, ನಿಮ್ಮ ಮೊಬೈಲು, ಯಾರ್ದೇನಿಲ್ಲ ಪುಗ್ಸಟ ಏನಿಲ್ಲ ಮಾಡ್ತಾ ಇಲ್ಲ ನೀವು. ನಿಮ್ಮ ದುಡ್ಡನ್ನ ಒಳ್ಳೆ ರೀತಿಲಿ ಉಪಯೋಗಿಸ್ಕೊಳ್ಳಿ, ಕೆಟ್ಟ ರೀತಿಲಿ ಉಪಯೋಗಿಸ್ಕೊಳಕ್ಕೆ ಹೋಗಬೇಡಿ. ಒಳ್ಳೆ ರೀತಿಲಿ ಉಪಯೋಗಿಸ್ಕೊಳ್ಳಿ, ಒಳ್ಳೆ ಮಕ್ಕಳು ಅನ್ಸ್ಕೊಳ್ಳಿ, ಒಳ್ಳೆ ವಿದ್ಯಾರ್ಥಿಗಳು ಅನ್ಸ್ಕೊಳ್ಳಿ, ಊರಿಗೆ ಒಳ್ಳೆ ಮಕ್ಕಳಾಗಿ, ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗಿ. ಈ ಥರ ಮಣ್ಣು ತಿನ್ನೋ ಕೆಲಸ ಮಾಡಬೇಡಿ, ಕೆಟ್ಟ ಮಕ್ಕಳಾಗಕ್ಕೆ ಹೋಗಬೇಡಿ. ಅದು ಒಳ್ಳೇದು ಬಂದಿದೆ AI technology. ಅದು ಏನಕ್ಕೆ ಯಾವನ ಕಂಡು ಹಿಡಿದ್ನೋ ಗೊತ್ತಿಲ್ಲ ಅದನ್ನು. ಆ ಕಂಡು ಏನಕ್ಕೆ ಕಂಡು ಹಿಡಿದ್ನೋ ಗೊತ್ತಿಲ್ಲ ಅದನ್ನು. ಅದು ಅವಶ್ಯಕತೆ ಇರಲಿಲ್ಲ. ಈಗ ಒಂದೊಂದು ಕತೆ ಅಲ್ಲ ಅದ್ರಲ್ಲಿ ಮಾಡೋದು, ಹೆಂಗೆ ಬೇಕಾದ್ರೂ ಮಾಡ್ಬೋದು. ಇವಾಗ ನಿಜವಾಗ್ಲೂ ತಪ್ಪು ನಡೆದಿದ್ರೂ ಕೂಡ ಅದು AI ಮಾಡಿದ್ದಾರೆ, AI ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅದು ಮಾಡಿದ್ರೂ ಕೂಡ ಕೇಸು ಇದನ್ನು ಮಾಡ್ಬೋದು. ಅದರಿಂದ ದಯವಿಟ್ಟು ಬೇರೆ ತಪ್ಪು ಮಾಡಿದರೂ ಕೂಡ ಇವ್ರದ್ದು ಬಿಟ್ಬಿಡಿ, ಬೇರೆಯವರು ಹೆಣ್ಮಕ್ಳ ಕೇಸಲ್ಲಿ ಏನಾರು ನಡೆದಿದ್ರೆ ಇಂಥ ಘಟನೆಗಳು ಈ ಥರ ಎಲ್ಲ AI ಮಾಡಿ ನಮ್ಗೆ ಬಿಟ್ಬಿಟ್ಟಿದ್ದಾರೆ ಅಂತಂದೇಳಿ ತಪ್ಪಿಸ್ಕೊತಾರೆ. ದಯವಿಟ್ಟು ಈ ಥರ ಮಾಡೋಕ್ಕೆ ಹೋಗಬೇಡಿ. ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ, ಒಳ್ಳೆ ರೀತಿ ಉಪಯೋಗಿಸ್ಕೊಳ್ಳಿ, ಅದನ್ನು ಒಳ್ಳೆ ವಿಚಾರಕ್ಕೆ ಉಪಯೋಗಿಸ್ಕೊಳ್ಳಿ. ಬೇಕಾದಷ್ಟು ವಿಚಾರಗಳಿದ್ದಾವೆ, ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ, ಅದ್ರ ಬಗ್ಗೆ ಮಾತಾಡಿ, ಸರ್ಕಾರನ ಪ್ರಶ್ನೆ ಮಾಡಿ, ಮಂತ್ರಿಗಳನ್ನು ಪ್ರಶ್ನೆ ಮಾಡಿ, ನಿಮ್ಮ ಊರಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ನೀವು ಟ್ರೋಲ್ ಮಾಡಿ. ಅದು ಬಿಟ್ಬಿಟ್ಟು ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು, ಪ್ರಧಾನಮಂತ್ರಿಗಳನ್ನು ಟ್ರೋಲ್ ಮಾಡ್ಕೊಂಡು ಕೂತ್ಕೊಂಡ್ರೆ ಏನೇನಕ್ಕೂ ಪ್ರಯೋಜನ ಇಲ್ಲ, 1 ರೂಪಾಯಿ ಕೂಡ ಪ್ರಯೋಜನ ಇಲ್ಲ. ನಿಮ್ಮ ಊರಲ್ಲಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಟ್ರೋಲ್ ಮಾಡಿ, ಮತ್ತು ರಸ್ತೆಗಳನ್ನು ಟ್ರೋಲ್ ಮಾಡಿ, ಮತ್ತು ಸರ್ಕಾರಿ ಸ್ಕೂಲ್ಗಳಲ್ಲಿ ಏನಾದ್ರು ಸಮಸ್ಯೆ ಅದನ್ನು ಟ್ರೋಲ್ ಮಾಡ್ಕೊಳ್ಳಿ, ಆ ಸಮಸ್ಯೆನೂ ಹೇಳ್ಕೊಳ್ಳಿ. ಆದರೆ ಈ ರೀತಿ ಮಾಡೋದು ಇದು ತಪ್ಪು ಅಂತ ಇದು ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ. ನಾನೇನು ಅವ್ರನ್ನ ಮೆಚ್ಚಿಸಕ್ಕಂತ ಹೇಳಿಲ್ಲ. ಇದು ಯಾರ್ದು ಕೂಡ ಮಾಡಿದರೂ ಕೂಡ ನಾನು ಈ ಥರ ಮಾಡಿ ಹೇಳ್ತಿದ್ದೆ. ಇದು ಮುಂದೆ ಮಾಡೋರಿಗೆ ಒಂದು ಪಾಠ ಆಗಬೇಕು. ಈ ರೀತಿ ಯಾರು ಮಾಡೋಕ್ಕೆ ಹೋಗಬೇಡಿ ಅಂತಂದೇಳಿ ಎಲ್ಲರೂ ಕೇಳ್ಕೊತ ಇದೀನಿ. ನಮಸ್ಕಾರ.